ಈ ಒಂದು ಅತ್ಯಂತ ನೋವಿನ ಘಟನೆ ಇಲ್ಲಿ ನಡೆದಂಥ ಸಂದರ್ಭದಲ್ಲಿ ನಾನು ಪವಿತ್ರವಾದ ಹಜ್ ಯಾತ್ರೆಯಲ್ಲಿದ್ದೆ. ನಿನ್ನೆ ತಾನೇ ಆ ಪವಿತ್ರ ಹಜ್ ಯಾತ್ರೆ ಮುಗಿಸಿ ನಾನು ಮತ್ತೆ ಮಂಗಳೂರಿಗೆ ಊರಿಗೆ ಬಂದಿದ್ದೇನೆ. ಅತ್ಯಂತ ನೋವಿನ ವಿಚಾರ. ಬಹುಶಃ ಇವತ್ತು ಅಬ್ದುಲ್ ರೆಹಮಾನ್ ಅವರ ಕೊಲೆ ಮತ್ತು ಇವತ್ತು ಶಾಫಿ ಅವರ ಮೇಲಂಥ ಹಲ್ಲೆ, ಇವತ್ತು ಅದೊಂದು ಕೊಲೆ ಮಾತ್ರ ಅಲ್ಲ, ಇಡೀ ನಮ್ಮ ದಕ್ಷಿಣ Kannada ಜಿಲ್ಲೆಯ ಕರಾವಳಿಯ ಒಂದು ವಿಶ್ವಾಸ ಭರಿತ ಮತ್ತು ಸೌಹಾರ್ದತೆ ಸಮಾಜಕ್ಕೆ ಕೊಟ್ಟ ದೊಡ್ಡ ಕೊಡಲಿಯೇಟು. ಯಾಕಂತ ಹೇಳಿದರೆ ಆ ಒಂದು ವಿಶ್ವಾಸಭರಿತವಾಗಿ ಅವನು ಯುವಕ ಹೋದಾಗ ಅವನನ್ನು ಕರ್ಕೊಂಡು ಹೋಗಿ ಆ ರೀತಿ ಕೆಲಸ ಮಾಡಿಸಿ, ಕೆಲಸ ಮಾಡಿದವರಿಗೆ ವೇತನ ಕೊಡೋದು ಧರ್ಮ. ಅದೇ ಕೆಲಸ ಮಾಡಿಸಿ ಅವನನ್ನು ಆ ವೇತನ ಕೊಡೋ ಜಾಗದಲ್ಲಿ ಅವನ ಪ್ರಾಣನೇ ತೆಗೆಯುವುದು ಅತ್ಯಂತ ಹೇಯ ಮತ್ತು ಅತ್ಯಂತ ಎಣಿಸಲಾಗದಂಥ ಒಂದು ದೊಡ್ಡ ಮಟ್ಟದ ಹೇಡಿತನದ ಕೃತ್ಯ. ಅದನ್ನು ಬಹುಶಃ ಈ ಸಮಾಜದ ಸರ್ವ ಜನಾಂಗದವರು ಕೂಡ ಇವತ್ತು ಖಂಡಿಸಿದ್ದಾರೆ. ಯಾವ ನಾಗರಿಕ ಸಮಾಜ ಮತ್ತು ಯಾವುದೇ ಧರ್ಮವೂ ಕೂಡ ಅದನ್ನು ಇವತ್ತು ಒಪ್ಪುವುದಿಲ್ಲ. ಈ ಒಂದು ಇವತ್ತು ನಾನು ಪ್ರೀತಿ ಅವರನ್ನು ಗೌರವಪೂರ್ವಕವಾಗಿ ಅವರ ತಂದೆಯವರಿಗೆ ಕುಟುಂಬ ಸೇರಿ ಬಂದ ಸಂದರ್ಭದಲ್ಲಿ ಈ ಊರಲ್ಲಿ ಎಲ್ಲ ಜಾತಿ ಧರ್ಮದವರು, ನೆರೆಕರೆಯವರು ಬಹುಶಃ ಆ ಹಿಂದಿನ ಆ ಬಾಂಧವ್ಯ ಸೋದರತೆ ಏನಿತ್ಯ ಅದಕ್ಕೆ ಯಾವುದೇ ಧಕ್ಕೆ ಆದ ರೀತಿಯಲ್ಲಿ ಆ ಗ್ರಾಮ ಬರಬೇಕಂತ ದೊಡ್ಡ ಮಟ್ಟದ ಒಂದು ಕನಸು ಮತ್ತು ಆಶೆಯನ್ನು ಕಂಡಿದ್ದಾರೆ. ಅದನ್ನು ಇವತ್ತು ಇದನ್ನು ಸರ್ವರು ಕೂಡ ಖಂಡಿಸಿದಂಥ ಕೃತ್ಯವಾಗಿದೆ. ಇದರ ಬಗ್ಗೆ ಈಗಾಗಲೇ ಪೊಲೀಸ್ ಇಲಾಖೆ, ಬಹುಶಃ ನಾನು ಇವತ್ತು ಬೆಳಿಗ್ಗೆ ಬಂದ ತಕ್ಷಣ ನಮ್ಮ ಜಿಲ್ಲಾಧಿಕಾರಿ, police commissioner, superintendent of police ಕರೆಸಿಕೊಂಡು ಮಾತಾಡಿ, ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಗೃಹ ಸಚಿವರ ಫೋನ್ ಮುಖಾಂತರ ಕೂಡ ಮಾತಾಡಿಕೊಂಡು ಯಾವ ರೀತಿ ಇವತ್ತು ನೈತಿಕತೆ ಏನು ಕ್ರಮ ತಗೊಳ್ಬೇಕು ತಗೊಳ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಹೆತ್ತವ್ರ ಜೊತೆ ಕೂಡ ಮಾತಾಡಿಕೊಂಡು ಅವರ ಅಭಿಪ್ರಾಯ ಏನಿದೆ ಮನೆಯವರು, ಯಾಕಂತ ಹೇಳಿದರೆ ಅಂತಿಮವಾಗಿ ಮನೆಯ ಅಭಿಪ್ರಾಯ ನಮಗೆ ಪ್ರಮುಖವಾದ ವಿಚಾರ ಇವತ್ತಾಗಿದೆ. ಮನೆ ಅಭಿಪ್ರಾಯ ಕುರಿತು ತೆಕ್ಕೊಂಡು ಚರ್ಚೆ ಮಾಡಿ ಮುಂದಿನ ತೀರ್ಮಾನವನ್ನು ಸರ್ಕಾರ ಖಂಡಿತವಾಗಿ ಇವತ್ತು ತೆಕ್ಕೊಳ್ತದೆ. ಮತ್ತು ಇದಕ್ಕೆ ಆ ಮನೆಯವರಿಗೆ ನ್ಯಾಯ ಸಿಕ್ಕಲಿಕ್ಕೆ ಏನೆಲ್ಲ ಅವರ ಬೇಡಿಕೆ ಇದೆಯಾ, ಮತ್ತು ಊರವರ ಬೇಡಿಕೆ ಏನಿದೆ, ಮನೆಯವರ ಬೇಡಿಕೆ ಮತ್ತು ಈ ಊರವರ ಎಲ್ಲ ಜಾತಿ ಧರ್ಮದವರ, ಮಸೀದಿ ಅಧ್ಯಕ್ಷರ, ಸರ್ವಧರ್ಮದವರ ಬೇಡಿಕೆಯನ್ನು ಯಾರೇ ಅದರ ಹಿಂದೆ ಇದ್ದರೂ ಕೂಡ ಅದಕ್ಕೆ ಪ್ರಾರಂಭದಿಂದಲೂ ಕೊನೆಯ ತನಕ ಯಾರೆಲ್ಲ ಅದರಲ್ಲಿದ್ದಾರೆ ಸರ್ವರು ಕೂಡ ಪತ್ತೆ ಹಚ್ಚಬೇಕು, ಎಲ್ಲರಿಗೂ ಕೂಡ ಕಠಿಣವಾದ ಕ್ರಮ ಆಗಬೇಕು. ಇನ್ನು ಮುಂದಕ್ಕೆ ಈ ರೀತಿಯ ಒಂದು ಪ್ರಯತ್ನ ಯಾರು ಮಾಡಬಾರ್ದು ಅಂತ ಒಂದು ಕಠಿಣವಾದ ಕ್ರಮ ತೆಕ್ಕೊಳ್ಬೇಕೆಂದು ದೊಡ್ಡ ಮಟ್ಟದ ಆ ಬೇಡಿಕೆಯನ್ನು ಎಲ್ಲರೂ ಕೂಡ ಇವತ್ತು ಕೊಟ್ಟಿರ್ತಾರೆ. ತಂದೆಯ ಪರವಾಗಿ, ಕುಟುಂಬದ ಪರವಾಗಿ ಜಮಾತ್ ಕಮಿಟಿಯವರು, ಸರ್ವ ಧರ್ಮದವರು, ಹಿಂದೂ ಸೋದರರು, ಕ್ರಿಶ್ಚಿಯನ್ ಸೋದರರು ಸರ್ವರು ಕೂಡ ಇದೆಲ್ಲವೂ ನಾವು ಚರ್ಚೆ ಮಾಡ್ತೇವೆ. ಸರ್ಕಾರಕ್ಕೆ ನಾನು ಇದರ ಬಗ್ಗೆ ಸೂಕ್ತವಾದ ಎಲ್ಲ ವಿವರ ನಾನು ಕೊಡ್ತೇನೆ. ಸರ್ಕಾರ ಕೂಡ ಕಠಿಣ ಕ್ರಮ ತೆಕ್ಕೊಳ್ಳೋ ವಿಶ್ವಾಸ ನನಗೆ ಇದೆ. ನಮ್ಗೆ ಅಂದಾಗ ನಾನು ಈ ಊರಲ್ಲಿ ಇರಲಿಲ್ಲ. ಸಂಪೂರ್ಣವಾದ ರಿವ್ಯೂ ಮಾಡಬೇಕು, ಏನಾಗಿದೆ, ಯಾಕಾಗಿದೆ, ಏನು ವಿಚಾರ ಆಗಿದೆ ಅಂತೇಳಿ. ಹೊಸತಾಗಿ ಕಮಿಷನರ್ ಮತ್ತು SP ಅವರು ಬಂದಿದ್ದಾರೆ. ನಾನು ಹಜ್ ಯಾತ್ರೆ ಹೋಗುವ ಮುಂಚೆ ಅವರನ್ನು ಇಲ್ಲಿ ನೇಮಕ ಮಾಡಲಿಕ್ಕೆ ತೀರ್ಮಾನ ಆಗಿತ್ತು. ಸೈನ್ ಆಗುವಾಗ ಡಿಲೇ ಆಗಿತ್ತು. ಆ ಸಂದರ್ಭದಲ್ಲಿ ನಮ್ಮ ಒಂದು ಏನು ಹೇಳೋದು, ಅನ್ಲಕ್ ಈ ಒಂದು ಘಟನೆ ಆಯಿತು.
ಓಕೆ.
ಯಾಕಂತ ಹೇಳಿದರೆ ಯಾವಾಗ ಸಾಮಾಜಿಕ ಜಾಲತಾಣದಲ್ಲಿ ಚಾಲೆಂಜ್ ಆಗ್ತಾರ, ಯಾವಾಗ ದ್ವೇಷ ಭರಿತವಾದ ಮಾತನ್ನಾಡ್ತಾರ, ಆಗಲೇ ಕಟ್ಟುನಿಟ್ಟ ಕ್ರಮ ತೆಕ್ಕೊಳ್ಬೇಕಂತ ನಾವು ಇಂದಿನ ಕಮಿಷನರ್ ಮತ್ತು ನಮ್ಮ SP ಅವರಿಗೆ ಖುದ್ದಾಗಿ ಸೂಚಿಸಿದ್ದೇನೆ. ಆಯ್ತಾ? ನನ್ನ ಮನೆ ಕರೆಸಿ ನಾನು ಆದೇಶ ಕೊಟ್ಟಿದ್ದೇನೆ. ಅದು ಯಾಕೆ ಅವ್ರದ್ದು ಸಾಧ್ಯ ಆಗಲಿಲ್ಲ. ಇದನ್ನು ನಾನು ಹೋಗಿ ಬೆಂಗಳೂರಿನಲ್ಲಿ ನಮ್ಮ ಅಧಿಕಾರಿ ವರ್ಗದವರಿಗೆ ನಾನು DGPಗೆ ಮತ್ತು ಗೃಹ ಸಚಿವರಿಗೆ ಉಸ್ತುವಾರಿ ಮತ್ತು ಕೂತ್ಕೊಂಡು ಚರ್ಚೆ ಮಾಡಿಕೊಂಡು ಇದರಲ್ಲಿ
ಆರೋಪಿಗಳು ಜಾಮೀನು ಹಿಡ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ಬೇರೆ ಬೇರೆ
ಗುಂಪು ಹತ್ಯೆ ಕೇಸಲ್ಲಿ ಒಂದು 5 ಜಾಮೀನಾಗಿದೆ.
ಗುಂಪು ಹತ್ಯೆ ಕೇಸಲ್ಲಿ ಅದರಲ್ಲಿ.
ಇದರ ಬಗ್ಗೆ ಕೂಡ ಇವತ್ತು ರಿವ್ಯೂ ಆಗಿದೆ ಇದರಲ್ಲಿ. ಅದಕ್ಕಾಗಿ ಇವತ್ತು ಉಸ್ತುವಾರಿ ಸಚಿವರು ಇವರು ನಮ್ಮ ಕಾನೂನು ರೀತಿಯಲ್ಲಿ AG advocate general ಕೂಡ ಇವತ್ತು ಮಾತಾಡಿದ್ದಾರೆ. ಯಾಕೆ ಆಗಿದೆ, ಒಂದೊಂದು ಕೇಸ್ ಒಂದೊಂದು ಟೈಪಲ್ಲಿ ಇರ್ತದೆ. ಅದರಲ್ಲಿ 20 ಜನರಲ್ಲಿ ಬರೀ 5 ಜನರಿಗೆ ಮಾತ್ರ ಇವತ್ತು ಆಗಿರುವಂಥದ್ದು. ಯಾವುದು ಯಾವ ರೀತಿ ಆಗಿದೆ, ಏನಾಗಿದೆ ಅಂತ ಹೇಳಿಕೊಂಡು ಕೂಡ ಇವತ್ತು ಅದನ್ನು ನೋಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಮ್ಮದೇನಿದೆ, ಯಾರೇ ಕೂಡ ಇವತ್ತು ಈ ಕೊಲೆಯಲ್ಲಿ ಮತ್ತು ಹಲ್ಲೆಯಲ್ಲಿ ಯಾರೆಲ್ಲ ಆರೋಪಿಗಳು ಭಾಗಿಯಾಗ್ತಾರ ಅವ್ರಿಗೆ ಕಠಿಣವಾದ ಕ್ರಮ ಶಿಕ್ಷೆ ಆಗಲಿಕ್ಕೆ ಮತ್ತು ಅವ್ರಿಗೆ ಕಠಿಣ ಕ್ರಮ ತೆಕ್ಕೊಳ್ಳಿಕ್ಕೆ ಏನೆಲ್ಲ ನಿಯಮ ಮತ್ತು ಕಾನೂನು ನಮ್ಗೆ ಏನೆಲ್ಲ ಇವತ್ತು ಅಧಿಕಾರಿಗಳು ಇವತ್ತು ಮಾಡ್ಬೋದು ಸೂಚಿಸ್ತೇವೆ. ಅದು ಆ ಜಾತಿ, ಈ ಜಾತಿ, ಈ ಧರ್ಮ, ಆ ಧರ್ಮ ಇಲ್ಲ, ಕೊಲ್ಲಿಕ್ಕೆ ಯಾರನ್ನು ಯಾರಿಗೂ ಕೂಡ ಪರ್ಮಿಷನ್ ಇಲ್ಲ. ಯಾರ ಪ್ರಾಣವನ್ನು ತೆಗಿಲಿಕ್ಕೆ ಯಾರಿಗೂ ಕೂಡ ಅಧಿಕಾರ ಸ್ಪಷ್ಟವಾಗಿ ಇವತ್ತು ಇಲ್ಲ. ಸೊ ಯಾರೇ ಆ ರೀತಿಯ ಒಂದು ಕೆಲಸಕ್ಕೆ ಮುಂದೆ ಬಂದರೆ ಕಠಿಣವಾದ ಕ್ರಮವನ್ನು ತೆಕ್ಕೊಳ್ಬೇಕು. ಅದಕ್ಕೆ ಬೇಕಾಗುವಂಥ ಒಂದು ವಿಚಾರನ ಕುಟುಂಬ ಜೊತೆ ನಮಗೆ ಮಾತಾಡಿ ನಾವು ತೀರ್ಮಾನ ನಾವು ತೆಕ್ಕೊಳ್ತೇವೆ. ನೋಡಿ, ಇದೆಲ್ಲ ಬಹಿರಂಗವಾಗಿ ಚರ್ಚೆ ಮಾಡುವ ವಿಚಾರ ಅಲ್ಲ. ಇದನ್ನೆಲ್ಲ ಕೂಡ ಕುಟುಂಬದ ಜೊತೆ, ಮನೆ ಮುಖ್ಯಮಂತ್ರಿ ಜೊತೆ, ನಮ್ಮ ಉಸ್ತುವಾರಿ ಸಚಿವರು ಕೂತ್ಕೊಂಡು ಚರ್ಚೆ ಮಾಡಿ ಬಹುಶಃ ಇವತ್ತು ಅವರ ನೋವು ಏನಿದೆಯಾ ಆ ನೋವನ್ನು ಶಮನಗೊಳಿಸಲಿಕ್ಕೆ ಸರ್ಕಾರ ಎಲ್ಲ ರೀತಿಯಿಂದ ಕ್ರಮ ಕೆಲಸ ಮಾಡ್ತದೆ ಎಂಬ ವಿಶ್ವಾಸ. ನಾನೀಗ ಸ್ಪೀಕರ್ ಆಗಿದ್ದೇನೆ, ನನಗೆ ಯಾವುದೇ ಪಕ್ಷ ಇಲ್ಲ. ಸರ್ಕಾರ ಸಂವಿಧಾನಬದ್ಧವಾದ ಸರ್ಕಾರ ಇವತ್ತು ಕೆಲಸ ಮಾಡ್ತದೆ ಎಂಬ ನನಗೆ ವಿಶ್ವಾಸ ಇದೆ. ಇದರ ಬಗ್ಗೆ ನಾನು ಕೂಡ ಮಾತಾಡ್ತೇನೆ.
ಶಿವಸಿಂಗ್ ಪ್ರಕರಣ NIA ಕೊಟ್ಟ ಹಾಗೆ ಈ ಪ್ರಕರಣ ಸಹ NIA ಕೊಡಬೇಕು ಅನ್ನುವಂಥ ಬೇಡಿಕೆ ಇದೆ. ಅದಕ್ಕೆ ಏನಾದರೂ ನಿಮ್ಮ ಸರ್ಕಾರಕ್ಕೆ ಬೇಡಿಕೆ?
SITಗೂ ಆಗ್ರಹ ಇದೆ ಸರ್.
ಅದೇ ಈಗ ಅಂತಿಮವಾಗಿ ಮನೆಯವರ ಬೇಡಿಕೆ ಇದರಲ್ಲಿ ಪ್ರಮುಖವಾದಂಥ ವಿಚಾರ. ಇದರಲ್ಲಿ ಮನೆಯವರ ಜೊತೆ ಕೂತ್ಕೊಂಡು ಮನೆಯವರ ಬೇಡಿಕೆ ಮತ್ತು ಅವರ ಅಪೇಕ್ಷೆ ಏನಿದೆ ಅಂತ ನೋಡಿಕೊಂಡು ಇದನ್ನು ಸಂಬಂಧಪಟ್ಟ ಇಲಾಖೆ ಚರ್ಚೆ ಮಾಡಿಕೊಂಡು ಗೃಹ ಸಚಿವರ ಜೊತೆ ಚರ್ಚೆ ಮಾಡಿಕೊಳ್ಳುವಂಥ ಕೆಲಸ ನಾನು ಮಾಡ್ತೇನೆ. ಎಲ್ಲ ಅದು ಯಾಕೆ ಪ್ರತಿಯೊಂದು ವಿಚಾರ ಕೂಡ ನಿಯಮಗಳು, ಕಾನೂನೆಲ್ಲ ಕೂಡ ಇವತ್ತು ವಿಚಾರಗಳು ಇದೆ. ಏನೇ ಇದ್ರೂ ಕೂಡ ಆ ಮನೆಯವರಿಗೆ ಮತ್ತು ಊರವರಿಗೆ ವಿಶ್ವಾಸ ಬರುವಂಥ ಒಂದು ತನಿಖೆ ಮತ್ತು ಯಾರು ತಪ್ಪಿಸ್ತ ಮಾಡಿದ್ದಾರೆ ಅವರಿಗೆ ಕಠಿಣವಾದ ಶಿಕ್ಷೆ ಕೊಡುವಂಥ ಮುಖ್ಯ ಉದ್ದೇಶ ಇವತ್ತು ಆಗಿದೆ. ಅದಕ್ಕೆ ಬಹುಶಃ ಆ ಮನೆಯವರ ಅಭಿಪ್ರಾಯ ಪಡೆದುಕೊಂಡು ಬಹುಶಃ ಇವತ್ತು ಮತ್ತು ನಾನು ಸಂಪೂರ್ಣವಾಗಿ ಹೇಳಲಿಕ್ಕೆ ನಾನು ರಾಜಕೀಯ ವ್ಯಕ್ತಿ ಕೂಡ ಹೇಳಲಿಕ್ಕೆ ಇದರಲ್ಲಿ ಆ ಕಡೆಗೆ ಆರೋಪ ಮಾಡಲಿಕ್ಕೆ ನನಗೆ ಆಗುವುದು ಕೂಡ ಇಲ್ಲ. ನಾನು ಬರುವಂತೆಲ್ಲ ಆರೋಪಗಳು ನುಂಗಿ ಸಮಾಧಾನದ ಕೂತ್ಕೊಳ್ಳುವಂಥ ಒಂದು ಸಂವಿಧಾನದ ಸೀಟಲ್ಲಿ ನಾನು ಇದ್ದೇನೆ. Speaker means not to speak, make other speak.